ಪುಟ್ಟಿ ಪುಟ್ಟಿ ಬಾಮ.
ಹಾ ಅಪ್ಪ, ಏನಪ್ಪ?
ಪುಟ್ಟಿ, ನಿಮ್ಮ ಅಣ್ಣಗೆ ಎಬ್ಸಂಬ ಹೋಗುವ. ಏನು ದಿನ ದಿನ ಹೇಳೋದೇ ಆಯ್ತು ಅವನಿಗೆ. ಹೋಗಿ, ಟೈಮ್ ಭಾಳ ಆಗೈತೆ, ಹೋಗಿ ಎಬ್ಸಂಬ ಹೋಗುವ.
ನಿಂದ್ರಿ ಅಪ್ಪ, ಕರ್ಕೊಂಬರ್ತೀನಿ.
ಅವ್ನು ಕರ್ಕೊಂಬ ಹೋಗುವ.
ಎಲ್ಲದ ನಾನು ಅಣ್ಣ? ಐ, ಅಣ್ಣನ ಇಲ್ಲಲ್ಲ, ಎಲ್ಲದ? ಯಪ್ಪ, ಅಯ್ಯಪ್ಪ, ಅಣ್ಣನ ಇಲ್ಲಲ್ಲಿ.
ಅಣ್ಣ ಇಲ್ಲ?
ಹಾ, ಎದ್ದಿರ್ಬೇಕು ನೋಡಪ್ಪ.
ಎದ್ದಾನ?
ಹಾ,
ಇಟ್ಟು ಜಲ್ದಿ ಎದ್ದಾನ ಇವತ್ತ?
ಯಾವಾಗ ಗೊತ್ತ?
ಸೂರ್ಯ ಇವತ್ತು ಯಾವ ದಿಕ್ಕಿಗೆ ಹುಟ್ಟ ನೋಡವ. ನಿಮ್ಮ ಓನ್ ಕರೆ ಏಕಿನ
ಏನ್ರಿ?
ಎಲ್ಲದಾನ ನಿಮ್ಮ ಮಗ ಬಂದಣ್ಣ?
ಇಲ್ಲ, ಬಂದಿಲ್ಲಲ್ರಿ ಇಲ್ಲಿ ಒಳಗ.
ಫೋನ್ ಹಚ್ಚ, ಎಲ್ಲದ ಅಂತ ಹೇಳ.
ರೀ, ಫೋನು ಸ್ವಿಚ್ ಆಫ್ ಐತ್ರಿ.
ಫೋನ್ ಸ್ವಿಚ್ ಆಫ್ ಅದ.
ಹಾ, ಎಲ್ಲದ ನೋಡ್ರಿ ನನ್ನ ಮಗ. ಇಲ್ಲೇ ಎಲ್ರ ಅದಾನ ನೋಡ್ರಿ.
ಆ ರೂಮ್ನ್ಯಾಗ ನೋಡ, ನಾ ಈ ರೂಮ್ನ್ಯಾಗ ನೋಡ್ತೀನಿ.
ಇರ್ಬೇಕು ನೋಡ್ರಿ ಇಲ್ಲೇ. ರೀ, ಇಲ್ಲಿ ಇಲ್ಲ, ಅಲ್ಲಿ ಇಲ್ಲ, ಈ ರೂಮ್ನಾಗ ಇಲ್ಲ, ಏನೂ ಇಲ್ಲ. ಎಲ್ಲಿಗೆ ನೋಡ್ರಿ?
ಬಾತ್ರೂಮ್ನ್ಯಾಗ ರೊಕ್ಕ ನೋಡ್ತೀನಿ ತಡಿ.
ಅಲ್ಲೆಲ್ಲಿ ರೊಕ್ಕತಾನ್ರಿ?
ದಿನ ಇಲ್ಲೇ ಮಕ್ಕಳವ, ಇಲ್ಲಿ ಇಲ್ಲ, ರೂಮ್ನ್ಯಾಗೂ ಇಲ್ಲ, ತಳವೂ ಇಲ್ಲ. ಎಷ್ಟೊತ್ತಿಗೆ ಎದ್ದು ಎಲ್ಲಿ ಹೋಗ್ಯ ನೀವ?
ಎಲ್ಲಿ ಹೋಗಿರ್ಬೇಕ್ರಿ? ಇಲ್ಲೇ ಬೀಳ್ತಿದ್ರಿ.
ಪುಟ್ಟಿ, ನಿನಗೇನಾರ ಹೇಳೇನೇನವ?
ಎಲ್ಲಿ ಹೋಗಿದ್ದ? ಮನಿ ಬಿಟ್ಟು ಎಲ್ಲಿ ಹೋಗಲ್ಲವ.
ಮೊಬೈಲು ಸ್ವಿಚ್ ಆಫ್ ಆಗೈತೆ ಪಾಪ, ನನಗೇನು ಗೊತ್ತು?
ಹ್ಞೂ, ಸ್ವಿಚ್ ಆಫ್ ಐತ್ರಿ ಮೊಬೈಲು.
ನಾ ಯಾವ ರೂಮ್ನ್ಯಾಗೂ ಇಲ್ಲ, ತಳಗೂ ಇಲ್ಲ.
ಅಣ್ಣ ಎದ್ದು ಜಿಮ್ಮಿಗೆ ಹೋಗಿರ್ಬೇಕು ಅಪ್ಪಪ್ಪ.
ಅವನ ಮುಖಕ್ಕೆ ಯಾ ಜಿಮ್? ಜಿಮ್ಮಿಗೂ ಇರ್ತಾನಂತ ಅವ. ಇಟ್ಟು ಜಲ್ದಿ ಎದ್ದು ಹೆಂಗೆ ಹೋಗ್ಯಾನಂತ ಚಿಂತೆ ಮಾಡತ್ತೀನಿ ನಾನು. ಜಿಮ್ಮಿಗೂ ಇರ್ತಾನಂತ.
ಏ ಚಿನ್ನಿ, ಏ ಅಮ್ಮ, ಸಿಂಟ್ಯಾಕ್ಸ್ ನೀರು ಹಚ್ಚಿನಿ ನೋಡಿ ಬಾ, ಹೋಗಿ ತುಂಬೈತನ ನೋಡಿ ಬಾ.
ಆಯ್ತಾಳ್ಬೆ, ಹೋಗಿ ಬರ್ತೀನಿ ಹೋಗಿ ಬರ್ತೀನಿ ಅಂತ ಬಂದ್ ಮಾಡ್ತೀನಿ. ಹಾ, ಅಣ್ಣ ಇಲ್ಲಿ ಮುಕ್ಕೊಂದನ? ಇಟೋತನ ಅಲ್ಲಿ ಹುಡುಕಾಗತ್ತೀವಿ, ಅಣ್ಣ ಇಲ್ಲಿ ಮುಕ್ಕೊಂದನ.
ಹೋದಾಳ ಏನ
ಪಪ್ಪ,
ಏನವ
ಅಣ್ಣ ಮ್ಯಾಲ್ಗಿ ಮ್ಯಾಗ ಪೂರ್ತಿ ಮ್ಯಾಲ್ಗಿ ಮ್ಯಾಗ ಮುಕ್ಕೊಂಬಿಟ್ಟಾನ.
ಮ್ಯಾ ಮಕ್ಕೋದಾನ?
ಆ
ಬಾ ಮಾಡ ಹೋಗೋಣ. ಎಲ್ಲ ಎಬ್ಬಸ್ ಹೋಗ್ಬಿಟ್ಟೆ ಅವನಿಗೆ.
ಅಣ್ಣ ಅಣ್ಣ ಅಣ್ಣ, ಅಪ್ಪ ಬಂದನ್ ಹೇಳು. ಅಣ್ಣ, ಅಪ್ಪ ಬಂದನ್ ಹೇಳು.
ಏಯ್, ಇಲ್ಯಾಕೆ ಬಂದು ಮಕ್ಕೊಂದಲೆ?
ಹೊಡ್ಯಾಕ ಚಾಲ ಮಾಡಿದ್ರನ ಯಪ್ಪ? ಏನದು ಮಕ್ಕಳದು ಇಟ್ಟತನ?
ಅಲ್ಲದ ಅಲ್ಲೇ
ಅಲ್ಲಿ ಕೆಳಗೆಲ್ಲ ಹುಡ್ಕ್ಯಾಡಕತ್ತೀಯಪ್ಪ ನೀನು.
ಎಲೆ ಸೂರ್ಯ ನೆತ್ತಿ ಬಂದಾನ ಹೇಳು ಓಲೆ. ದಿನ ಎಬ್ಬಿಸ್ಬೇಕಲ್ಲ ಬಂದ್ ನಿನಗ.
ಮಾಡೋ ಕೆಲಸ ಇಲ್ಲ. ಇಲ್ಲ, ಅಲ್ಲಿ ಮಕ್ಕಳ ಬಂದು ಒಳ್ಳೆ ಮಳೆ ಎಬ್ಬಿಸಿದಕಿ.
ನಿನ್ಗೆ ಎಬ್ಸಾಕೆ ಒಂದು ಆಳು ಹಿಡ್ದಾಗೈತ್ ನಾವು.
ಏ ನೀನು ಹಂಗ ಮಾಡ್ತೀಯಪ್ಪ, ಬಾ ನೀರು ಮಕ್ಕಳದ ಮ್ಯಾಗ.
ಅದಕ್ಕೆ ಇಲ್ಲ ಇಲ್ಲ, ನಿದ್ದೆ ಆಗಿದ್ದಿಲ್ಲ. ಒಂದು ಹದಿನೈದು ದಿನ ಆಕಿ ದಿನ ಬಂದು ಎಬ್ಸಕ್ಕೆ ನನಗೆ ಹನ್ನೆರಡರ ತನಕ ಮಕ್ಕೊಂದ್ರೆ ಸ್ವಲ್ಪ ನಿದ್ದೆ ಆಕ್ಕದ.
ವಾ ಬಾ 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 ಬಾ,
ಅದು ಕಿರಿಕಿರಿ ಹತ್ ಬ್ಯಾ ಆಗತ್ತೆ, ಬಂದು ಮಕ್ಕೊಂಡೆ.
ಮೊಬೈಲ್ ಸ್ವಿಚ್ ಆಫ್ ಇಟ್ಟಿ ಹೇಳ.
ಎಬ್ಬಿಸ್ಬಾರ್ದ, ಸ್ವಿಚ್ ಬಿಟ್ಟನವ.
ಇಲ್ಲಿ ತಡ್ರಿ, ಕೇಳತ್ತೀನಿ ಇಲ್ಲಿ. ಯಾಕೆ ಸ್ವಿಚ್ ಆಫ್ ಇಟ್ಟಿ?
ಇಲ್ಲ, ಚಾರ್ಜ್ ಕಲ್ಲೇ ಸ್ವಿಚ್ ಆಫ್ ಆಯ್ತು, ನಾ ಇಟ್ಟಿಲ್ಲ.
ಚಾರ್ಜ್ ಖಾಲಿ ಆದ್ರೆ ಹೇಳಕ್ ಬರೋದಿಲ್ಲ, ಇರ್ತಿದ್ನಲ್ಲ.
ಎಲೆ ನಿನ್ನ ವಯಸ್ಸಿನೋರು ಕೆಲ್ಸಕ್ಕೆ ಹೋಗಿ ಹೊಳ್ಳಿ ಬಂದ್ರೆ ದುಡ್ಕೊಂಡು ನಾ ರಾತ್ರಿ ಬೆಳತಾನೆ ಎಚ್ಚರ ಇರ್ತಿ, ಮುಂಜಾನೆ ಮಕ್ಕೊಂಬಿಡ್ತಿ ಹನ್ನೆರಡು ತನ ಒಂದ್ರ ತನ.
ಆಯ್ತಾ?
ನಾವು ನಿನ್ನ ಹುಡು ಊರು ತುಂಬ ಹುಡ್ಕ್ಯಾಡ್ಕೊಂಡು ಮಾತ್ರ ಲಾಸ್ಟಿಗೆ ಮ್ಯಾಗ ಬಂದು ಕೇಸಿಂದ ಎಲ್ಲಿ ಮಗ ಅಂತ ಹುಡುಕ್ಬೇಕು.
ಮತ್ತ ಮಕ್ಕೋತಲ್ಲ.
ಐದು ನಿಮಿಷ ಐದು ನಿಮಿಷ ಮಕ್ಕೊಂಬರ್ತೀನಿ.
ಏ ಹೇಳ, ಅಲ್ಲಿ ಬಿಸಿಲಾರ ನೋಡ್ತಿಲ್ಲಲೇ, ತಲೆ ಸುಡಾಕತ್ತ ನಮ್ಮ ತಲೆ ಬಿಸಿಲ ನಿಂತಿಲ್ಲ.
ಐದು ನಿಮಿಷ ಬಿಡ್ತೇವೆ.
ನಡಿಯಪ್ಪ ನಡಿ. ಹೇಳು ಹೇಳು. ಏನು ಯಾವ ಆವು ಹೇಳು.
ಐದು ನಿಮಿಷ ಬಿಟ್ಟು ಬರ್ತೀನಿ ಅಂತ ಹೇಳ ಅವಾಗ.
ನೋಡಿ ನಾ ಏನು ಸರ್.
ನಿಮ್ಮ ಅಪ್ಪನ ಕಡೆ ಬೇಯಿಸಿ ಬರೇ ನನಗೆ ನೀ ಹಿಂಗೆ ಮಾಡಿ ಆ ಹೂ ಅದೇ ಹುಲಿಯಾಗಿ ನೋಡು ಹುಲಿ.
ಹೊಡಿತಾನೆ ನಾನು.
ಏಯ್ ತಂಗಿಗೆ ಯಾಕೆ ಹೊಡಿತಲ್ಲ?
ಹೊಡಿಬೇಡ ಬಿಡಪ್ಪ ಆಕಿಗೆ.
ಹಾಸಿಗೆ ಮಾಡಿಸ್ತೀನಿ ನಾನು, ಹಾಸಿಗೆ ಮಾಡ್ಸ್ಕೊಂಬರ್ತೀನಿ ನಡ್ರಿ ನೀವು.
ನಡಿ, ನಾ ಮಾಡಿಸ್ತೀನಿ ನಡಿ.
ಆ
ಏ ನೀ ಹೇಳ ಬಾ.
ನಾ ಬೇರೆ ರೂಮ್ ಮಾಡ್ತೀನಿ, ನಿದ್ದೆ ಮಾಡಕಟ್ಟೆ ನಂಗೆ ಸಾಕಾಗಿದೆ ಮನ್ಯಾಗ ಟಾರ್ಚರ್.
ಆ ರೂಮ್ದವ್ರಿಗೆ ಏನು ಕೊಡ್ತಿ? ಶೇಂಗಾ ಬೀಜ ಕೊಡ್ತೀಯನ? ಮಾರಿ ನೋಡ್ಕೊಂಡು ನಿಂದು. ಆ ತಂಗಿನಾರ ನೋಡಿ ಕಲೀಲೆ, ಮುಂಜಾನೆ ಯಾರು ಕೇಳ್ತದ, ಅಭ್ಯಾಸ ಮಾಡ್ತದ.
ನನ್ನ ಪಾಲಿದ ಅಕ್ಕಿನೇ ಎದ್ದಾಳಲ್ಲ ನಂದೆಲ್ಲ.
ಹಾ ಹೇಳ್ತಾಳ. ನೀ ಯಾವಾಗ ಹೇಳವ
ಒಂದಿಟ್ಟು ಹಾಸಿಗೆ ಹಿಡ್ಕೊ, ಒದ್ದಿದಾವ ಇವು.
ತಾಲಿ
ತಲೆನ ಇಡ್ತೀನಿ ತಡಿ ನಾನು.
ಬಿಡು ಬಿಡು.
ಹೇಳಿ.
ಒಗಿತಾರ ನೋಡಿ, ಸುಮ್ಮನೆ ಇಡುದು ಹೊಟ್ಟೆ.
ಏನು ಬಂದದ ಇವನಿಗೆ?
ಖಾರ ತೆಗಿಪೋ.
ಭಾಳ ದೊಡ್ಡವ ಏನಂತೇಳಿ ಸುಮ್ ಬಿಟ್ರೆ ಮತ್ತೆ ನಾಟಕ ಮಾಡಕತ್ಯಾ? ಎದೆ ಎಷ್ಟು ಬೆಳ್ದಾನ ಮಗ, ಹೋಲ್ ಬಿಡು ಇವತ್ತನ ನಾಳೆ ಸುಧಾರಿಸ್ತಾನಂದ್ರೆ ಮತ್ತೆ ಜಾಸ್ತಿ ಮಾಡಕತ್ತಿಯಲ್ಲ ಯಾಕ?
ಹಾಸಿಗೆ ಗಿಡ ಹತ್ತಿದೆ ಅದು ಹಾಸಿಗೆ ಅಲ್ಲೇ ಸೈಡ್ ಗಾಳಿ ಬಂದು ಬಡಿದ ಬಾಗ್ಲ.
ಬಾಗಲ ಯಾಕೆ ಮುಂಚಾತಿ ಹಾಸ್ಗಿಡಕ?
ನಾ ಬಾ ಬೇ, ನಾ ಜಳಕ ಮಾಡಿ ಪೂಜೆ ಮಾಡ್ಬೇಕು, ಲೇಟ್ ಆಗೈತೆ ಬಾ.
ಇಲ್ಲಿಂದ ಒಯ್ಯಲ್ಲ ಹೋಗ್ತದ.
ಅಯ್ಯ ರೀ, ಮಗ ಪೂಜೆ ಮಾಡ್ತಾನತ್ ನೋಡ್ರಿ.
ಅವ ಪೂಜೆ ಮಾಡ್ತಾನ? ಅವ ಪೂಜೆ ಮಾಡಿದ್ರೆ ಮನ್ಯಾಗ ಇದ್ದೇವ್ರು ಓಡಕ್ಕದ. ಹೋಗು ನೀ ಮಾಡಿ ಹೋಗು, ಇಲ್ಲ ಪುಟ್ಟಿ ಕೈಲಿ ಮಾಡ್ಸು.
ಮಾಡ್ತೇವೆ ತೋರಿ, ಏನಾಗೋದಿಲ್ಲ.
ಹೋಗಿ ಹೋಗಿ ಅವನ ಕೈಲೇ ಪೂಜೆ ಮಾಡಿಸ್ತಾನಂತ.
ಏನಾರ ಒಂದು ಬರೀ ಎಲ್ಲದಕ್ಕೂ ಒಂದು ಹೆಸರು ಇಡ್ತಿರ್ಲ.
ಮೊದಲ ಅವನಿಗೆ ಮುಂಜಾಳದ್ದು ಜಲ್ದಿ ಹೇಳೋದು ಕಲ್ಸು, ಪೂಜೆ ಮಾಡ್ಸಕ್ಕೆ.
ಹೇಳ್ತಾನ ನೋಡ್ರಿ.
ಹೇಳೋರೆ ಜಾಕದ್ ಮಾಡಿ ಹೋಗು, ಟೈಮ್ ನೋಡಿ ಹನ್ನೆರಡುವರೆ ಆಯ್ತು. ಮನ್ ತಿರುಗಿ ಹೋಗಿ ಕೆಲ್ಸಕ್ಕೆ ಕೆಲ್ಸಕ್ಕೆ ಹೋಗಿ ಬಂದ್ರು ಹೊಳೆ.
ಹಾಂ ಮಾಡ್ತೀನಿ ಮಾಡ್ತೀನಿ.
ಎದ್ದು ಹೋಗು.
ಹೋಗಪ್ಪ ಜಳಕ ಮಾಡು. ಹೊಡಿಬೇಡ ಬಿಡ್ರಿ ನೀವು.
ಮಾಡ್ತೀನಿ ಮಾಡ್ತೀನಿ ಇಲ್ಲೇ ಮಾಡ್ತೀನಿ ಅಂತ ಅಲ್ಲೇ ಕುಂದಿರ್ತಾನಲ್ಲ.
ಇರ್ಲಿ, ಇರೋ ಒಬ್ಬನೇ ಮಗ ಅದಾನ್ರಿ. ಏನು ನಾವೇನ ಎಲ್ಲಾರಂಗ ಹತ್ತು ಅಡ್ದಿಲ್ಲ, ಇರೋದು ಒಂದ ಮುತ್ನಂತದ್ ಒಂದ ಮಗ ಐತಿ ನಮಗೆ ಇರ್ಲಿ.
ಹೋಗಿ ಕರ್ಕೊಂಡು ನೀರು ಮಾಡ್ಸ್ ಹೋಗು. ಹಾ ಮುತ್ತಲ್ಲದು ನಮಗೆ ಕುತ್ತದ, ದೊಡ್ಡ ಕುತ್ತದ.
ಏನು ಕೂತಿಲ್ಲ, ಹುಲಿ ಹುಲಿ ಅದ ನನ್ನ ಮಗ.
ಹಾ ಹುಲಿ ಅದನ, ಹೋಗಿ ಕರ್ಕೊಂಡು ಹುಲಿ ಕರ್ಕೊಂಡು ಹೋಗಿ ಹುಲಿ.
ಹ್ಞೂ ನೋಡಲ್ಲ ನನ್ನ ಮಗ ಶಿವ ಗರ್ಜನೆ. ಜಾಕ ಮಾಡಿ ನಡಿಯಪ್ಪ, ಜಾಕ ಮಾಡಿ ನಡಿ,
ಆ
ಹೇಳ ಹೇಳ.
ಹೊಡಿಬೇಡಪ್ಪ, ನಾನು ಹೇಳೋದು ನೋಡ, ನಾನು
ಏ ಮತ್ತೆ ಹೇಳ ಅಲ್ಲೇ ಟೈಮ್ ಏನು ಬರೀ ಹೇಳ್ಸ್ಕೊಂಡ್ ಹೇಳ್ಸ್ಕೊತಿಲ್ಲ, ಎದ್ದು ಹೋಗ, ಕರ್ಕೊಂಡು ಹೋಗಿ ಜಾಕ ಮಾಡ್ಸ್ಕೊಂಡ್ ಹೋಗ.
ಹೇಳತ್ನಿಲ್ಲ ನಾನು.
ಜಾಕ ಮಾಡಿ ಹೋಗಪ್ಪ ನೀನು.
ಅವ ಹೇಳಬೇ ಅಪ್ಪಾಗ ನಾನು ಕೋರ್ಟಿಂದ ಸ್ಟೇ ತರ್ತೀನಿ ನೋಡು, ಹೊಡಿಬಾರ್ದಂತೇಳಿ.
ತೊಗೊಂಬಂದ್ ಬಿಡಪ್ಪ, ಬರೋಬರ್ ಯಾಕತ್
ಸಾಕಾಗೈತೆ ಕಿರಿಕಿರಿ.
ಏ ಏ ನೀನು ಅವನ ಪರವಾಗಿ ಮತ್ತೆ
ಏನು ಗುಡಿ ಮುಂದಿನ ಕಲ್ಲು ಮಾಡ್ಯಾರ, ನನಗೆ ಕಾಯಿ ತಂದು ಹೊಡಿತಾರಲ್ಲ ಕಲ್ಲಿಗೆ ಕಟ್ ಕಟ್ ಅಂತೇಳಿ.
ನೀ ಜಲ್ದಿ ಎದ್ರೆ ನಾ ಕೊಡಿಲ್ಲ, ಜಲ್ದಿ ಎದ್ದು ಟೈಮ್ ಹನ್ನೆರಡುವರೆ ಆಯ್ತು, ನಾನು ಹೊಟ್ಟೆ ಉರಿತೈತಿ.
ಅದು ಭೂಯ ಪಾಸ್ ಆಗಲಿಲ್ಲ ಅಂದು.
ಯಾ ಭುಯ್ಯ ಪಾಸ ನಿನ್ ಗುಯ್ಯ ನೋಡ್ಕೊ ಹೋಗ.
ಅದು ಫ್ರೀ ಫೈರ್ದಾಗ ಭೂಯ ಪಾಸ್ ಇಲ್ಲ. ರಾತ್ರಿ ಹನ್ನೆರಡುವರೆ ತನಕ ಆಡಿ ನಾನು.
ಅದ್ರಾಗ ಏನು ಏನು ಕೊಡ್ತಾರ ನಿನಗೆ?
ಏನು ಕೊಡ್ತಾರ ಅವ್ರೇ ಕೊಟ್ಟಾರ.
ಏನು ರೊಕ್ಕ ಗಿಕ್ಕ ಕೊಡ್ತಾರ?
ಮಗ. ಬೊಯ್ಯ ಅಂದ್ರೆ ಏನ?
ಅದು ಮೊಬೈಲ್ದಾಗ ಬರ್ತಾಳೆ ಬೇ, ನೀನು ಸಂಜೆ ಕಲಿಸ್ತೀನಿ ನಿನಗೂ.
ಆಯ್ತಾಗ ಇಟ್ಟು ಕಲಿಸ್ಬಿಡು, ಇಬ್ರು ಕೂಡ ಆಡ್ಕೊಂಡ್ ಕೂತ್ಬಿಡ್ರಿ, ಹೊಯ್ಕೊಂಡ್ ಕುಂದಿರ್ತೀನಿಲ್ಲ ನೋಡ್ಲೆ. ನಾ ಅಂತೂ ಮದ್ವೆ ಮಾಡೋದಿಲ್ಲ ನಿನಗೆ. ಜಲ್ದಿ ಜಲ್ದಿ ಜಾಕ ಮಾಡು. ಅಲ್ಲಿ ನಮ್ಮ ದೋಸ್ತ ಒಂದು ಹೊಸ ಅಂಗಡಿ ಹಾಕ್ಯಾನ, ಅಲ್ಲಿ ಕೆಲ್ಸಕ್ಕೆ ಹಚ್ತೀನಿ, ಸುಮ್ ದುಡಿಯಲ್ಲಿ. ಮುಂದೆ ಮಾಡೋ ಟೈಮ್ನಾಗ ಮಾಡ್ತೀನಿ ಅಂತ.
ಹಾಂ ಆಯ್ತಾಳ.
ಹಾಂ ಹೋಗು, ಟೈಮ್ ಒಂದಾಯ್ತು.
ನಾಷ್ಟ ಮಾಡಿ ನಡಿಯಪ್ಪ.
ಏನ್ ಮಾಡ್ಯಾವ ನಾಷ್ಟ?
ಜಳಕ ಮಾಡ್ಸೋಗು,
ಇಡ್ಲಿ ಉಪ್ಪಿಟ್ಟು
ತೊಂಬ ನಾನು.
ಜಳಕ ಮಾಡಿಸಿ ಊಟ ಮಾಡ್ಸವನಿಗೆ.
ಮಾಡ್ತಾನಲ್ರಿ, ಹಿಂಗ್ಯಾಕೆ ಮಾಡ್ತೀರಿ?
ಮೊದಲು ಶಿಸ್ತಿನ ಮೇಯಿಸ್ತಿದ್ದೆ, ಅದಕ್ಕೆ ಅವ ಕ್ವಾನ್ ತಿಂದು ತಿಂದು ಮಕ್ಕೋತಾನವ.
ಅಲ್ಲ
ಪಾನಿಗೆ ಅನ್ಬ್ಯಾಡ್ರಿ, ಈಗ ಹೇಳ್ತೇನೆ ನಾನು ನಿಮಗೆ.
ಏ ಹೌದೌದು,
ಹಾಂ,
ನೀನು ನೀವು ಉಪ್ಪಿಟ್ಟು
ನಿನ್ಗೊಬ್ಬನಿಗೆ ಮಗ ನೋಡವ.
ಮತ್ತು ನೀವು ಎಷ್ಟು ಸುದ್ದಿ ಬರ್ತೀರಲ್ಲ.
ತಂಬ ಹೋಗ್ಬೇ, ಉಪ್ಪಿಟ್ಟು ತಂಬ ಹೋಗು.
ಮತ್ತೆ
ಫೋನ್ ಯಾರ್ದು? ನನ್ನ ಫೋನ್ ಯೂಸ್ ಮಾಡಿ ಮತ್ತೆ ನಡ್ಸಲ್ಲ ನನಗೆ.
ಬೇ ಯಾವ ಹೊಡಿತ ನೋಡ್ಬೇ ಅಣ್ಣ.
ಯಾವ ನಾಷ್ಟ ತಂಬವೇ? ಹಾಂ, ಇದೇನಿದು?
ಇಡಿ ಇಡ್ಲಿ ಉಪ್ಪಿಟ್ಟು.
ಹಾಂ, ಇಡ್ಲಿ ಉಪ್ಪಿಟ್ಟು
ಹ್ಞೂ,
ಚಲೋ ಆಗ್ಯದ. ಇಡ್ಲಿ ಉಪ್ಪಿಟ್ಟು ಇದೆ ಹೆಂಗೆ ಬೇ ಇದು?
ಇಡ್ಲಿ ಇರ್ತಾವಲ್ಲ, ಕಿವುಚದ ಒಗ್ಗರಣೆ ಹೊಡಿದ ತಿನ್ನೋದು ಇಷ್ಟ ಐತೆ.
ಹ್ಞೂ ಹಾಂ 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 ನೀನು ಇಡ್ಲಿ
ಹ್ಞೂ, ಚಲೋ ಆಗೈತೆ. ಹ್ಞೂ, ಚಲೋ ಆಗೈತೆ.
ಹ್ಞೂ ಚಲೋ ಆಗದವ. ಚಲೋ ನೀ ಏನು ಚಲೋ ಮಾಡ್ತ, ಏನು ಮಾಡಿದ್ರು?
ನಾ ಏನು ಮಾಡಿದ್ರೆ ಹೆಸರು ಇಡಲ್ಲ ಅಲ್ಲಪ್ಪ ನೀ.
ಹ್ಞೂ
ಹ್ಮ್, ಬೇ ಯಾವ ನಂಗೆ ಒಲ್ಲಿದು.
ಏ ಇರ್ಲಿ ತಿನ್ನು, ಏನಾಗೈತಿ ಇದು ತಗೋರಿ.
ಯಾಕವ ತಿನ್ನುವ? ಯಾಕ ತಿನ್ನವ? ಕ್ವಾನ್ ಕ್ವಾನ್ ತಿನ್ನತ್ತದ, ನೀ ತಿನ್ನಲ್ಲ.
ಹಾಂ, ನೀವು ಒಟ್ಟು ಅವನಿಗೆ ಬೈಲಾರ್ದ ಈ ಒಟ್ಟು ಇದ್ರಾಗ ಬಂದ್ರ ನೋಡಿ.
ಮುಂಜಾನೆ ದಾರಿ ಕೇಳ್ತೀನಿ ಅವ, ಹನ್ನೆರಡು ಕೇಳವನೇ ಹೊಡಿ ತುಂಬ್ತಿರ್ತಾನ, ಯಾರೇ ಕೇಳ್ತಿರ್ತಾನ ನೀನು.
ಹ್ಞೂ,
ಏ ಇನ್ನೊಂದು ಸ್ವಲ್ಪ ತೊಂಬಾವ.
ಹಾಂ ತಂದೆ.
ಹ್ಞೂ ಹಾಕು ಹಾಕು ಅವನಿಗೆ, ತಿನ್ಲಿ.
ಹ್ಞೂ, ಇರ್ಲಾರ್ದ ತಿನ್ನಲಿ.
ತಿಂದು ಇನ್ನೊಂದು ನಾಲ್ಕು ತಾಸು ಮಕ್ಕೋತಾನ, ಹಾಕು ಅವನಿಗೆ.
ಹ್ಞೂ,
ನಂಗೆ ಬೇಡ, ಭಯ ಆತನಲ್ಲಪ್ಪ.
ಯಾಕ
ಏ ಬ್ಯಾಡ ಅಂದ್ರೆ ಬಿಡು, ನಿನ್ಗೆ ಹಾಕು, ತಂಗಿಗೆ ಹಾಕು, ತಂಗಿಗೆ ಹಾಕು.
ನೀವು ತಿನ್ನುವಾಗ ಬೈದಿರ್ತೈತಲ್ಲ. ಏ ತಿನ್ನಪ್ಪ ಸುಮ್ಮನೆ ತಿನ್ನಿ, ನಾವು ಹಂಗೆ ಬೈತಾರ.
ಬೇಡ ಬೇಡ, ಅಪ್ಪ ಹಾಕು, ಅಪ್ಪ ತಿನ್ಲಿಲ್ಲ ಹಾಕು.
ಆ ಇಲ್ಲ, ಒಬ್ಬ ಏನು ಬಿಟ್ಬಿಡ್ದನ ತಿನ್ನು.
ನಾನು ಬ್ಯಾಡ ಹೇಳಪ್ಪ.
ನೀವು ಬೈ ಒಟ್ಟ ಬೈಯುದನ ತಿನ್ನುವಾಗ. ಅಯ್ಯಯ್ಯ,
ಸುಮ್ಮನೆ ಅದಕ್ಕೆ ತಿಂತೀನಿ, ನೀನು ಮಾರಿ ನೋಡ್ತಿರ್ತೀನಿ ಬೇ ನಾನು.
ಏ ಇಲ್ಲಾಂದ್ರೆ ಬಿಟ್ಟೆ ಬಿಡ್ತಾನೆ, ಊಟ ಮಾಡ್ದೇವ.
ಇರ್ಲ ತಿನ್ನು.
ಬಾ ಕೆಲ್ಸಕ್ಕೆ ಹಚ್ಚಿ ಬರ್ತೀನಿ ಬಾ.
ತಡಿ ತಡಿಯಪ್ಪ, ಈಗ ಚಂದ ಕೆಲಸ ಮಾಡಪ್ಪ ಹೋಗಿ ಕೇಸ್. ಹಾಂ, ಎಲ್ಲ ನೋಡಿ ಯಾರನ್ನ ಎದುರು ಬಿಟ್ಟಾರ ಒಂದಿಟ್ಟ ದೃಷ್ಟಿ ತೆಗಿತೀನಿ. ಉಗುಳು ನನ್ನಪ್ಪ
ಬಟ್ಟೆರ ಹಾಕೊಂಬಾರ್ಲಿ ಚಲೋ ಹೋಗಿ.
ಬಟ್ಟೆ ಒಳ್ಳೆ ಬಂದಿಂದ ಹಾಕೋಬೇಕಲ್ಲಪ್ಪ.
ಏ ಬಟ್ಟೆ ಅಂಗಡಿ ಕೆಲಸ ಐತಿ ಈಗ, ಬಟ್ಟೆ ಹಾಕೊಂಬ ಹೋಗಿ ಚಲೋ.
ಇರ್ಲ, ನಾ ಇವೇ ಕೂತ್ ಮಾಡ್ಕೊ.
ಎಲ್ಲಿ ಹೊಂಟಾನೇವ ಮಗ? ಕಟ್ಗಿ ಮುರಿಯಾಕತಿಯಲ್ಲ ಭಾಳ.
ಬಂದ್ಲ ಯವ್ವ. ಯವ್ವ ಸುಮ್ಮ ಹೋಗ್ಬಾರ್ದ,
ಅಲ್ಲ, ಯಾರ ಮಂದಿದ ಏನ್ ನೆದ್ರಿಗಿದ್ರ?
ಎಲ್ಲಾರು ಹೋಗ್ಕಳ ಅಂತ ಕೇಳ್ಬಾರ್ದಂಗೆ. ನನ್ನ ಮಗ ಕೆಲ್ಸಕ್ಕೆ ಹೊಂಟಿತ್ತು,
ಓ ಅರ್ಬಿ ಬೇರೆ ಹಾಕು ಹಾಕ್ಸೋನು.
ಯವ್ವ ಭಾಳ ಅಲ್ಲ ಅಟ್ಗಿ ತೆಗಿಯಾಕತ್ತಿಯಲ್ಲ, ಅದಕ್ಕ ಎಲ್ಲಿ ಹೊಂಟಾನವ ನಿನ್ನ ಮಗ ಅಂತ ಕೇಳಿದ್ ನಾನು.
ನಿಮ್ಮಂತರ ದೃಷ್ಟಿನ ನನ್ನ ಮಗಗೆ ಹತ್ತದ.
ಅಯ್ಯ ಹೌದಾಗು.
ಸುಮ್ಮ ಹೋಗಕ್ಕೆ ಬರ್ಲಿಲ್ಲ ನಿನಗೆ?
ಹಾ, ಸೆರಗಿಲ್ಲ ಅಂತ ತೆಗಿ ಇಲ್ಲಿ ಕಾ ಇನ್ನೂ ಒಂದು ಕೆ ಜಿ ಮೆಣ್ಸಿನ್ಕಾಯಿ ತೆಗೆದು ಕಾಟ ಹಾಕು.
ಹಾಕ್ ಬಾ, ಒಂದು ಮೆಣಸಿನ್ಕಾಯಿ ಚೀಲ ಕೊಟ್ಟು ಹೋಗ್ಬಾ.
ಹೋದು ನೋಡ್ರಿ, ದೃಷ್ಟಿ ಬಿಟ್ಲಕ್ಕಿ ಈಗ ನನ್ನ ಮಗನಿಗೆ.
ಅರ್ಬಿ ಬೇರೆ ಹಾಕ ಹಾಕ್ಸ್ಕೊಂಡು ಹೋಗಿ. ಅದಕ್ಕೆ ಅರ್ಬಿ ಬೇರೆ ಹಾಕ್ಸು, ಕರ್ಕೊಂಡು ಹೋಗ್ತೀನಿ.
ಏ ಅವೇ ಇರ್ಲಿ ಬಿಡು ಮಾರ, ಒಳ್ಳೆ ಬಂದು ಹಾಕೋಬೇಕು ಅರ್ಬಿ.
ಬ್ಯಾರೆದು ಹಾಕು ಬಾಪು.
ಏ ಅರ್ಬಿ ಅಂಗಡಿ ಕೆಲಸ ಐತಿ ಈಗ,
ಆಯ್ತು ನಡಿ, ಇರ್ಲಿ ಬಾ, ಅವರೇ ಕೊಡ್ತಾರ ಅರ್ಬಿ.
ಬಾ.
ಯಪ್ಪ ಬ್ಯಾಡ, ಕಾಲು ಮುಗಿಬೇಡಪ್ಪ ನೀನು.
ಏ ತರ್ಬಾ
ಏ ಬ್ಯಾಡ ಬ್ಯಾಡ, ಜಲ್ದಿ ಕೆಲಸ ಸಿಕ್ ಚಲೋ ಆಗ್ಲಿಪ್ಪ ಎಲ್ಲ. ನಿನಗೆ ತಂಗಿಗೆ ಓಡ್ತಾಳ ನೋಡಕ್ಕೆ ದೂರ
ಕಾಲ್ ಬಿಡ ನಂದು ಬಾಯ್ಲಿ.
ತಂಗಿದ್ ನೀ ಬೀಳೆ.
ಹ್ಞೂ ಆಯ್ತು ತಲೆ ನಡ್ಲ ಬರ್ತೀನ.
ಇರಲಿ ಅವ. ಮ ಮಗ
ಯಾಕೆ ಬೇ
ಹ್ಞೂ ಬಾ. ಏನಿಲ್ಲಪ್ಪ.
ಯಾಕೆ ವಾಯ್ಸ್ ಸಣ್ಣ ಆಯ್ತಲ್ಲ?
ಏ ಅವೇನು ಅಲೆಕ್ಸಾಂಡರ್ ಕೂಡ ಯುದ್ಧ ಮಾಡಕ್ ಹೊಂಟಿಲ್ಲ, ಕೆಲ್ಸ ಕರ್ಕೊಂಡ್ ಹೊಂಟಿನ ಅವನ. ಏ ಬಾಲೆ.
ಅಳಬೇಡ ಬೇ. ಏ ಏ ನೀನು ಗಪ್ಪ ಎದಕ್ಕೆ ನಾನು ಇಲ್ಲಿ ಕೆಲ್ಸ ಕೊಂಡೆ, ನಾನು ಹೊಳ್ಳಿ ಬರ ತಿಳ್ಕೊಂಡೆ ಏನ? ಅಳಬೇಡ ಗಪ್ಪಾಗ. ಅಳಕತ್ತಿದ್ದೆ. ಏಯ್
ಏ ಅವೇನು ಅಲೆಕ್ಸಾಂಡರ್ ಕೂಡ ಯುದ್ಧ ಮಾಡಕ್ ಹೊಂಟಿಲ್ಲ, ಕೆಲ್ಸ ಕರ್ಕೊಂಡ್ ಹೊಂಟಿನ ಅವನ.
ಅಳಬೇಡ ಬಿಡ, ಯಾವಾಗ ಗಪ್ಪಾಗ. ನಾ ಬಂದೆ ಸಂಜೆಗೆ ಬರ್ತೀನಿ ನಾನು, ಸಂಜೆಗೆ ಬರ್ತೀನಿ,
ಏ ಬಾಲೆ, ಅವ್ರ ಹಂಗೆ ಹೇಳ್ತಾರ.
ಸಂಜೆಗೆ ಬರ್ತೀನಿ ಹೇಳ ಬಿಡ್ಬೇ. ಅಳಬೇಡ ಬಿಡು, ಗಪ್ಪಾಗ.
ಪುಟ್ಟಿ
ಮಧ್ಯಾಹ್ನ ಊಟಕ್ಕೆ ಪಾಪು.
ಬರ್ತೀನಿ ಬರ್ತೀನಿ, ಏನ್ರ ಮಾಡಿ
ಯವ್ವ ಇನ್ನೇ ಇರ್ ತಿಂದಲ್ಲ ಹೆಗ್ಲಗಟ್ಲೆ ಮತ್ತೆ ಕರ್ಕೊಂಡೋಗಿ ತಿನ್ಸಿ ಮನ್ಸ್ಬೇಕು ಮಾಡಿದೇನ? ಏ ನಿನ್ನ
ಬಂದೆ ಬಿಡು, ಬರ್ತೀನಿ, ಕೈ ಬಿಡು.
ಪುಟ್ಟಿ ಕರ್ಕೊಂಡು ಹೋಗೋ ನಿಮ್ಮ ಹೋಗ,
ಬಾಬೇ ಅವ್ವ.
ತಾಯಿ ಮಗ ಚಲೋ ಅದಾರ ಅವ್ರು.
ನಾ ಬರ್ತೀನಿ ಹೇಳ.
ಏ ಮೊದಲು ಇಕ್ಕಿ ನೋಡ್. ಏಯ್ ಹೋಗು.
ಆಗ ಅವನ ಮೇಲೆ ಒಂದೇ ಒಂದೇ
ಏಯ್ ಹೋಗ್ ಹೋಗು ಹೋಗು ಪುಟ್ಟಿ ಕರ್ಕೊಂಡು ಹೋಗು.
ಮಗ
ಬರ್ತೀನಿ ನಡಿಬೆ.
ತಾಯಿ ಮಗನ ಸೆಂಟಿಮೆಂಟ್ ಭಾಳ ಆಯ್ತು. ಏಯ್ ಹೋಗ್ ನೀನು ಹೋಗ್. ಏಯ್ ಏಯ್ ಹಿಂಗ್ ಮಾಡಿ ಹುಡುಗನ ಎಲ್ಲ ಹಾಳು ಮಾಡಿಟ್ರಿ ನೀವು.
ಅಪ್ಪ
ಏಯ್ ನಡಿಲೇ
ಅವನ ಮೇಲೆ ಒಂದೇ ಒಂದೇ
ಅವನ್ ಮ್ಯಾಗಂತ ನಿಮ್ಮವ್ವ ನಿನ್ನ ಇಷ್ಟು ಮುಗುಲ್ ಮಾಡಿ ಮಾಡಿ.
ದುಬೈಗೆ ಹೋಗಲ್ಪ ನಾನು.
ದುಬೈ ಎಲ್ಲ ಬಾರೋ
ದುಬೈ ಕರ್ಕೊಂಡಪ್ಪ ಏನ ಅವರು.
ನಮಸ್ಕಾರ ದೋಸ್ತ,
ನಮಸ್ಕಾರ ದೋಸ್ತ, ಏನು ಭಾಳ ದಿವಸ ಬಂದಿಲ್ಲ?
ಆರಾಮಲ್ಲ?
ಹ್ಞೂ, ಆರಾಮ ದೋಸ್ತ.
ಏನ್ ಇದೇ ದೋಸ್ತ, ಸಂಭಾಸ್ಕೊಂಡು ಮಾಡ್ಸೋ ಸ್ವಲ್ಪ ಹುಡುಗ ಸೋಂಬೇರಿ ಅದನ ಭಾಳ.
ಅಲ್ಲೋ ದೋಸ್ತ, ಮೊದ್ಲು ಎಲ್ಲಿ ಕೆಲಸ ಮಾಡೇನ ಇಲ್ಲವ?
ಎಲ್ಲಿ ಮಾಡಿಲ್ಲ ಅವ ದೋಸ್ತ ಅಂತೇಳಿ ನಿನ್ನ ಕಡೆ ಕರ್ಕೊಂಬಂದಿನಿ ನಾನು.
ಹೌದಾ?
ಹಾಂ, ಮತ್ತೆ ಮೊನ್ನೆ ಫೋನ್ ಮ್ಯಾಗ ಹೇಳಿಲ್ಲ ನಿನಗೆ.
ಅಲ್ಲ, ಕಂಡಾಪಟ್ಟಿ ಕಸ್ಟಮರ್ ಬರ್ತಾರ ದೋಸ್ತ, ನೋಡು ಮತ್ತೆ.
ಬರ್ಲಿ ಹೇಳ ಸ್ವಲ್ಪ, ಏನೋ ಒಂದು ಹದಿನೈದು ದಿವಸ ರೂಢಿ ಬೀಳುತ್ತಾನ, ಮತ್ತೆ ಆಮೇಲೆ ರೂಢಿ ಬಿತ್ತಪ್ಪ ಮಾಡ್ತಾನೆ, ತಲೆ ಕೆಡ್ಸ್ಕೊಬೇಡ.
ಮತ್ತು ನಮ್ಮ ಅಲ್ಲ, ಮತ್ತು ನಮ್ಮ ಗಿರಾಕಿ ಲಾಸ್ ಆಗಬಾರ್ದು.
ಏನ್ ಲಾಸ್ ಆಗೋದು?
ಅಲ್ಲ, ಏನು ಕೆಲಸ ಕೊಟ್ರು ಮಾಡ್ತೀಯಾ? ಮಾಡ್ದೆ
ಸಂಬಳ ಇಟ್ಟು ಕೊಡ್ತೀರಣ್ಣ?
ಸಂಬಳ ನಿಮ್ಮ ಅಪ್ಪನ ಮಾತಾಡ್ತೀನ.
ಸಂಬಳದ ಯಾಕೆ ತಲೆ ಕೆಡ್ಸೋತಿಲ್ಲ ನೀನು? ಮೊದಲು ಕೆಲಸಾರ ಮಾಡು.
ಮೊದಲು ಕೆಲಸನೂ ಇಲ್ಲ ಏನೂ ಇಲ್ಲ, ಒಮ್ಮೆ ಪಗಾರ್ತಿಲ್ಲೋ.
ಅವ್ರ ಏನ್ ಹೇಳ್ತಾರ ಕೆಲಸ ಮಾಡು, ಏನೋ ಅವ್ರು ಹೇಳಕ್ಕಿಂತ ಮೊದಲೇ ಮಾಡ್ಬಿಡು. ಅವ್ರಿಗೆ ಅವಾಗ ವಿಶ್ವಾಸ ಬರ್ತದ, ಮಾಡ್ತಾನಪ್ಪ ಹುಡುಗ ನಂಗ. ಏನೋ ಒಮ್ಮಲೆ ಪಗಾರ ಆಟ್ ಕೊಡ್ತಾರ ಇಟ್ ಕೊಡ್ತಾರ, ಪಗಾರ ತಲೆ ಕೆಡ್ಸ್ಕೊಬೇಡ ನೀ. ಅವ್ರ ಏನ್ ಹೇಳ್ತಾರ ಅದು ಮಾಡ್ಕೊಂಡ್ ಆರಾಮ್ ಇದ್ಬಿಡು. ದೋಸ್ತ ಸ್ವಲ್ಪ ಸಂಭಾಳ್ಸ್ಕೊಂಡು ಎಲ್ಲ ಆಗ ನಿನ್ ಮ್ಯಾಗ ಜವಾಬ್ದಾರಿ ಬಿಟ್ಟು ಹೋಗ್ತೀನ.
ಹಾಂ ದೋಸ್ತ, ಬಿಟ್ಟು ಹೋಗು. ಅವ ಚಂದಾಗಿ ಅಂಗಡಿ ತಂದೆ ಮಾಡ್ಕೊಂಡು ಹೋದ್ರ ಅವ್ನ ಪಗಾರ ಮಂದಿಕಿನ ಹೆಚ್ಚು ಕೊಡ್ತೀನಿ ನಾನು.
ಆಯ್ತು ಆಯ್ತು ಆಯ್ತು.
ದೋಸ್ತ ಅದೀವೋ ಹಂಗೆ ಹಂಗ.
ಒಟ್ಟ ಅವ ಏನ್ ತಪ್ಪು ಮಾಡಿದ್ರು ಸ್ವಲ್ಪ ಹೊಟ್ಟೆ ಹಾಕೊಂಡ್ಬಿಡು, ಏನ್ ತಲೆ ಕೆಡ್ಸ್ಕೊಬೇಡ.
ಹಾಂ, ಆಯ್ತು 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 ತಗೋ. ಹಾಂ, ನೀವು ಸ್ವಲ್ಪ ಮನೆ ಹೇಳ್ತಿದ್ದಿ.
ಹುಚ್ಚು ಸರಿ ಏನ ನಡಿ. ಇವೆಲ್ಲ ಸಾಮಾನು ತೋರಿಸ್ಬೇಕು.
ಯಾವ ಸಾಮಾನು ರೀ?
ಇವೆಲ್ಲ ಅಷ್ಟು ಸಾಮಾನುಗಳು ಫಿಕ್ಸೆಡ್ ಇರ್ತಾವ. ಚಂದಾಗಿ ಮಾತಾಡಿ ಒಟ್ಟು ನಮ್ಮ ಅಂಗಡಿ ಲಾಭ ಮಾಡ್ಬೇಕು ನೀ. ಏನ್ ಹೇಳ್ತೀನಿ ಆದ್ರೆ ಪೇಮೆಂಟ್ ಹೆಚ್ಚು ಕೊಡ್ತೀನಿ ನೋಡ, ಗೊತ್ತೈತಿಲ್ಲ?
ಹಾಂ ಹಾಂ ರೀ.
ಹ್ಞೂ ತೆಗಿಯೋದನ್ನ
ಇದನ್ ರೀ.
ಕೈಲಿ ಆಯ್ತು ಅನ್ನ ಹಾಕ್ತದ ನನಗಿದು.
ಅಲ್ರಿ, ಅದು ತಳ ಬಿದ್ದಿತ್ತಿಲ್ಲ ರೀ, ತೊಗೊಂಡು.
ತಾಯಿ ಬಂದ್ರ ಕೇಳಿ ತಗೋಬೇಕದನ್ನೆಲ್ಲ. ನೀನ ಕೊಡಿ. ಚಂದ ಕೆಲಸ ಮಾಡು. ನಿಮ್ಮ ಅಪ್ಪ ಮನೆ ತೋರ್ಸಲೇ, ಸ್ವಲ್ಪ ಶಾಣೆ ಹಾಕೋ. ಏನ್ ಹೇಳ್ತೀನಿ?
ಹಾಂ, ನೈಟ್ ಪ್ಯಾಂಟ್ ಇಲ್ಲ ಅದ್ರ.
ನೈಟ್ ಪ್ಯಾಂಟ್ ಅಲ್ಲದ ನೋಡಿ ಹೋಗ್ರಿ, ಅಲ್ಲದ ನೋಡ್ರಿ ಹೋಗ್ರಿ.
ಏ ಮಬ್ಬ, ನೀ ತೋರ್ಸ್ಬೇಕಲ್ಲೇ, ನಿಮ್ಮ ತೋರ್ಸ್ಬೇಕು ಮತ್ತ.
ನಾ ಹೋಗಿ ತೋರಿಸ್ಬೇಕ್ರಿ.
ಹುಡುಗ ಹೊಸ್ದಾಗಿ ಬಂದ ನಿಮ್ಗೆ ತೋರ್ಸ್ ಬರೋಣ.
ಹಾಂ, ಹೊಸ ಬಂದ ಹೊಸ ಬಂದ.
ಏನು ತೋರಿಸ್ಬೇಕು?
ನೈಟ್ ಪ್ಯಾಂಟ್ ರೀ.
ಬರ್ರಿ,
ಮತ್ತೆ
ಮುಂದೆ ನೋಡಿ.
ಅಚ್ಚ ಕಡೆದ ಬರ್ರಿ.
ಏ ಇದು ಹೆಣ್ಮಕ್ಳ ಸೆಕ್ಷನ್ ಅದ ಒಲೆ, ಆಚೆ ನಡಿ.
ಏ ಏನು ರೀ
ಗಂಡ ಮಗಳ ಗೊತ್ತಾಗದಿಲ್ಲ ನಿನಗ.
ಎಂತ ಕೆಲಸಕ್ಕೆ ಇಟ್ಕೊಂಡ್ರಿ ಅಂಗಡ್ಯಾಗ?
ಹಾಗೆ ಹೇಳ್ತೀನಿ.
ನೈಟ್ ಪ್ಯಾಂಟ್ ತೋರಿಸ್ತಾನ, ಹುಡುಗಿಯರ್ ಪ್ಯಾಂಟ್ ತೋರಿಸ್ತಾನ.
ಏನಿಲ್ಲ, ಸ್ವಲ್ಪ ಮಬ್ಬದಾನೆ ಸ್ವಲ್ಪ ಅದು.
ಏನು ಮಪ್ಪ ಅಂಥವ್ರು ಇಟ್ಕೊಳಕ್ ಹೋಗ್ಬೇಡ್ರಿ ಅಂಗಡ್ಯಾಗ. ಇಲ್ಲಿಗ ನಿಮ್ ಗಿರಾಕಿ ಕೆಡ್ತಾವ ನೋಡಿ ನೀವು.
ಏನಿಲ್ಲ, ಏ ಇಲ್ಲ ಇಲ್ಲ ಇಲ್ರಿ, ನಾನು ಕಲ್ತಿಲ್ರಿ, ಈಗ ಹೊಸದಾಗಿ ಬಂದಾನವ. ಯಾವ್ದಾದ್ರು ಸಜ್ಜಾಗಲ್ಲಿ ಆ ಸೆಕ್ಷನ್ಗೆ ಹೋಗಿ ನೀ.
ಯಾವ ಸೆಕ್ಷನ್?
ಆಚೆ ಸೆಕ್ಷನ್ಗೆ ಹೋಗು ಮರೆ.
ಹಾಂ, ಏನು
ವಿ ಶೇಪ್ ಚಡ್ಡಿ.
ಶರ್ಟ್ ರೀ?
ಹಾಂ, ಎಲ್ರಿ
ಅಲ್ಲದ ನೋಡ್ರಿ, ಅಲ್ಲದ ತಗೋರಿ.
ಎಲ್ಲದವ್ರಿ?
ಅಲ್ಲಿ ಅಲ್ಲದ ನೋಡ್ರಿ, ಅಲ್ಲಿ
ಮತ್ತು ನೀ ಎದಕ್ಕೆ ಕೂತಿ? ತೋರ್ಸ್ ಬಾರ ಮರ ನನಗೆ.
ಅಲ್ಲದ ನೋಡೋಣ, ಅಲ್ಲಿ ಹೋಗು.
ಎಲ್ಲದವ
ಅಲ್ಲದ ನೋಡು, ಮುಂದೆ ಹೋಗೋದು.
ನನಗೆ ಗೊತ್ತಿಲ್ಲ ಬಾರ ಮರ. ಯಾವ ಹೆಣ್ಮಕ್ಳಿಗೆ ಕೈ ಹಾಕಿ ನನಗೆ ಮತ್ತೆ.
ಅಣ್ಣ ಸ್ವಲ್ಪ ಬೆನ್ ತೋರ್ಸೋಣ ಇಲ್ಲಿ, ಬೆನ್ ತೋರ್ಸು ಸ್ವಲ್ಪ ಮ್ಯಾಗ, ಸ್ವಲ್ಪ ಮ್ಯಾಗ, ಸ್ವಲ್ಪ ಈ ಕಡೆ ಸೈಡ್, ಈ ಕಡೆ ಸೈಡ್, ತಳ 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 ತಳ, ಸ್ವಲ್ಪ ಮ್ಯಾಗ ಮ್ಯಾಗ ಮಾಡಿ ಅಣ್ಣ.
ಹಾಂ, ಜಳಕದ ಮಾಡಿಲ್ಲ ಮರ.
ಸ್ವಲ್ಪ ಸ್ವಲ್ಪ ಇಲ್ಲಿ ಅರ್ಧ ಮರ್ಧಕ್ಕಿರ್ದೆ ಅದ್ರಲ್ಲಿ ಬೇಡ ಏನ ಕೈಲಿ ಕೈ ಬ್ಯಾಡ, ಕೈ ಬ್ಯಾ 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 ಬೇಡ ಬ್ಯಾ ಬೇಡ.
ಇದ್ರ ಕೆದರ್ ಇದ್ರಿ.
ಏನು ಬೇಕಣ್ಣ ಹೇಳಿ?
ನನಗೆ ಚಡ್ಡಿ ತೋರಿಸ್ಬಾರ ಮರ, ವಿ ಶೇಪ್ ಡಿಕ್ಸಿ.
ಅಲ್ಲಿ ಅದ ನೋಡ, ಅಲ್ಲಿ ಅದ ಹೋಗೋಣ, ಅಲ್ಲಿ ಅದ ನೋಡ.
ನೀ ಬಾ ತೋರ್ಸ್ಬಾರ ಮರ. ನನಗೇನು ಗೊತ್ತು ನಿಮ್ಮ ಅಂಗಡಿಯಾಗ ಎಲ್ಲೆಲ್ಲಿ ಸಾಮಾನು ಇಟ್ಟಿರ್ತಿರ್ತೆ.
ಬಂದೆ ನಡಿ ಅಣ್ಣ,
ಏ ತೋರ್ಸ್ಬಾರ ಜಲ್ದಿ.
ತಡಿಯಣ್ಣ, ಬಂದೆ ಎರಡು ನಿಮಿಷ.
ಏ ಬರ್ರಿ, ನಮ್ಮ ಕೆಲಸದ ಆ ಕಡೆ ಈ ಕಡೆ ಹೋಗ್ಬೇಕು ಬರ್ರಿ. ಹಿಂಗ್ಯಾಕೆ ಮಾಡತ್ತೀರಿ ನೀವು?
ಲೇ ಏನ್ ಮಾಡಕತ್ತಿ ಒಲೆ?
ನೀವು ಕೆಲಸ ಮಾಡ್ತಾರೆ ನಿಮ್ಗೆ ಯಾಕೆ
ಏ ನಮ್ ಏನ್ ಬೇಕಾದ್ರೆ ತೋರ್ಸವ್ರಿಗೆ.
ಏ
ಚಡ್ಡಿ ತೋ ಏ
ಕಾಲು ಜಜ್ಬಾರ್ದು.
ಯಾಕೆ ಏ ಹೊಡ್ತೀನಿ ನೀನು? ಚಡ್ಡಿ ಏನು ಕುತ್ತಿಗೆ ಹಾಕೋತೀನಿ ಒಮ್ಮೆ ಹಿಂಗ್ಯಾಕೆ ಮಾಡತ್ತೆ? ತಳಗ ಇಲ್ಲ ಹಾಕೋತಾರ ಇಲ್ಲಿ. ಏಟು ಸೈಜು? ಎಂಬತ್ತೈದು. ನಾನು ಬರ ಬರ ವಿ ಶೇಪ್ ಬೇಕು ನಂಗೆ ಚಡ್ಡಿ.
ವಿಷಪ್ ಇಲ್ಲ, ಏ ಇಲ್ಲಣ್ಣ, ವಿಷಪ್ ಇಲ್ಲ, ವಿಷಪ್ ಇಲ್ಲ, ಹೇಳ್ತೀನಲ್ಲ, ವಿಷಪ್ ಇಲ್ಲ.
ಮೂರು ಮೂಲಿ. ಸರಿ, ಹಂಗೆ ಮಾಲಕ್ ಹೇಳುತ್ತೆ.
ಹೇಳೋಗ ನಡಿ.
ಓ ಮಾಲಕ, ಅವ ಏನ್ರಿ ಅರ್ಬಿ ತೋರ್ಸ ಹೊಡ್ಯಾಕ ಬರಕತ್ತಲ್ಲ.
ಏನ್ರಿ? ಏ ಸ್ವಲ್ಪ ಅವ ಹಾಪದಾನ್ರಿ.
ಹಾಪಿದ್ರೆ ತೆಗೆದು ಬಿಡ್ಬೇಕು. ಯಾಕೆ ಇಟ್ಕೊಂಡ್ರಿ?
ನನ್ನ ಒಂದ್ ಮಿನಿಟ್ ನಾ ಮಾಡ್ತೀನಿ, ನಮ್ಮ ಭಾಳ ಆಗ್ಯದ ಅವ್ನು.
ನಿಮ್ಮ ಚಡ್ಡಿ ತೋರ್ಸಂದ್ರೆ ಚಡ್ಡಿ ಕುತ್ತಿಗೆ ಇಡುದು, ಬೆನ್ನಿಗೆ ಇಡುದು, ಬೆನ್ ತೋರ್ಸನ್ನೋದು,
ಬಿದ್ದು ಹನ್ನೆರಡು ಸತ್ತಂಗ ಐತೆ ನಮ್ದು ದೋಸ್ತರ ಮಗ.
ಕುತ್ತಿಗೆ ಚಡ್ಡಿ ಹಿಡುದು.
ನೋಡಗ ಮುಖ ತೋರ್ಸೋತಾನೆ, ಅದೇ ಕೈಲಿ ಅರ್ಬಿ ತೋರಿಸ್ತಾನ ನಮಗೆ.
ಏನ್ ಮಾಡಾಕತ್ತವಲೆ?
ಏನ್ ತೋರ್ಸತ್ತಿದ?
ಏನ್ ಬೆನ್ ತೋರಿಸ್ತಾವಲೆ? ತಾದಿರ್ಲಿ ಏನ್ ಕೇಳತ್ತ ಕೊಡು.
ಏನ್ ಕೇಳಿದ್ರ?
ಸೊಡ್ಡಿ ಕಾಣಿಲ್ಲ ಅವ್ರು.
ಏ ಇಲ್ಲ ಅಂತಂದ್ರೆ ಮತ್ತೊಂದು ಹೋಗ್ತೀವಿ ನಾವು. ಏನು ನಿಮ್ಗೆ ಕರೆಕ್ಟ್?
ವಿ ಶೇಪ್ ಇಲ್ಲ ಅಂದಲ್ರಿ, ವಿ ಶೇಪ್ ಇಲ್ರಿ.
ಯಾಕಿಲ್ಲ?
ಎಲ್ಲದ
ಅದ ಬಾಲಿ ತೋರಿಸ್ತ ಬಾಲಿ. ಹಂಗ ನೋಡ್ಬಾರ್ದು ಯಾವ ಕಸ್ಟಮರ್ಗೆ.
ಏ ಏನು ಹೊಡಿತಾನೆ ನೀವು? ಹೆಂಗ್ಯಾಕೆ ಮಾಡತ್ತಾನ ಮರ?
ಏ ಸ್ವಲ್ಪ ಲೂಸ್ ಅದಾನ್ರಿ ಅವ, ಹಂಗೆ ಮಾಡ್ತಾನ.
ಲೂ ಲೂಸ್ ಇದ್ದ ಗ್ರಾಹಕ ಕೂಡ ಗ್ರಾಹಕ ಕೂಡ ಈ ರೀತಿ ವರ್ತಿಸ್ತಾನೆ.
ಯಾವ್ರ ನಿಮ್ದು?
ಹಾ ಈಗ ಹೇಳ್ತಿರ್
ಯಾವ ಬೋದು ನೀ ಏನ್ ಮಾಡ್ತೀವಿ ಮರ? ಏ ನೀ ಏನ್ ಮಾಡವ
ಹೇಳ್ದಟ್ ಮಾಡು ಮರ. ಇದೆಲ್ಲ ಮಾಡಿಬಿಟ್ಟಿನಾಗ ಕೂದೆಲ್ಲ ಬೆಳಗ್ಗೆ ನೋಡಿ ಇದ್ರಾಗ.
ಅಣ್ಣ?
ನನ್ನ ಬೆಳಗಾಗ್ಯಾವ.
ಏನ್ ಹೇಳ್ತೀನಿ, ಎಲ್ಲಾರು ಬೇರೆ ಬೇರೆ ಕಡೆ ಕೊಡೋದನ್ನ
ಹಿಂಗಾದ್ರೆ ನನ್ನ ಬಾಯ ಮನೆ ಹಾಕ್ತೀನಿ ನೀನು. ನಡಿ ಕೆಲ್ಸ ನಡಿ. ಸುಮ್ಮ ಇಲ್ಲಪ್ಪ, ದೋಸ್ತರ ಮಗ ಕೊಟ್ರೆ ಕೈ ತೆಗಿಲಿ.
ಕೈ ತೆಗಿ, ಕೈ ತೆಗಿ, ಕೈ ತೆಗಿ, ಕೈ ಕೈ ಇದೆ.
ಅದ್ರ ಕೈಯಿಂದ ಬಾಯಾಗ ಇಟ್ಕೊಬೇಡ್ರಿ. ಅವೆಲ್ಲಿ ಬೇಕಲ್ಲಿ ತೋರ್ಸೋದು.
ಹೋಗ್ಬೇಕಿಲ್ಲ, ಹೋಗ್ ಕೈ ಕೈ ತೆಗಿ, ಟಚ್ ಮಾಡ್ಬೇಡ.
ನಡಿ.
ಯಾರ್ರಿ ಅವ?
ನಮ್ಮ ದೋಸ್ತರ ಮಗ ನೀವ.
ಹೌದ್ರಾ?
ಹಾ
ಏ ಕೆಲಸ ಇವತ್ತು ಬಂದ ಕೆಲ್ಸಕ್ಕೆ?
ನೋಡ್ದೆ ಇವತ್ತೇ ಬಂದಾನ.
ಹೌದ್ರಾ?
ಸ್ವಲ್ಪ ಮಬ್ ಟೈಪ್ ಅದಾನ, ಅದಕ್ಕೆ ಕೆಲಸ ಕೊಟ್ಟಿನಿ ಅವನಿಗೆ.
ಏಟ್ ಕೊಡ್ತೀರಿ ಪೇಮೆಂಟ್?
ಒಂದು ಹದಿನೈದು ಸಾವಿರ ರೂಪಾಯಿ ಕೊಡ್ತಿದ್ದೆ ಅವನಿಗೆ.
ಹದಿನೈದು ಸಾವಿರ.
ಹಾ
ನಾನು ಬೆಂಗಳೂರಿನಾಗೆಲ್ಲ ಸರ್ವಿಸ್ ಮಾಡಿ ಬಂದೇನಿ ರೀ ನಾಲ್ಕನೇ ವರ್ಷ. ಇಲ್ಲಿ ನಮ್ದು ಕೆಲಸ ಕೊಟ್ರೆ ನಾ ಮಾಡ್ತೀನಿ.
ನೀವು ಕೆಲ್ಸ ಬೇಕಾ?
ಹಾಂ ರೀ, ಮಾಡ್ತೀನಿ ರೀ ಕೆಲಸ. ನೋಡ್ರಿ ಅಂಗಡಿನೆಲ್ಲ ಎಲ್ಲ ಮಾರ್ಬಿಡ್ತೀನಿ ರೀ ಪಟ ಪಟ.
ಎಷ್ಟು ವರ್ಷ ಮಾಡಿ ಕೆಲಸ ಅಲ್ಲಿ?
ನಾಲ್ಕು ವರ್ಷ ರೀ.
ನೋಡ್ತಮ್ಮ, ನಿನಗೆ ಹೇಳೋ ಅವಶ್ಯಕತೆ ಇಲ್ಲ.
ಹಾಂ ಸರ್.
ಈಗ ನಾಲ್ಕು ವರ್ಷ ಎಕ್ಸ್ಪೀರಿಯನ್ಸ್ ಐತೆ ಅಂದು ಎಲ್ಲ ಸಾಮಾನು ಮ್ಯಾಗ ಅಮೌಂಟ್ ಅದಾವು.
ಹಾಂ ಸರ್, ಮಾಡ್ತೀನಿ ಸರ್. ಹಾಂ ಸರ್.
ಕರೆಕ್ಟಾಗಿ ಏನು ಮಾಡ್ಬೇಕು, ಚೆನ್ನಾಗಿ ಮಾತಾಡಿ ಒಟ್ಟು ನಮ್ಮ ಅಂಗಡಿ ಉದ್ಧಾರ ಮಾಡು.
ಸರ್ ಬರೇ ನೋಡ್ರಿ ಸರ್, ಹ್ಯಾಂಗೆ ಮಾಡ್ತಿ ನೋಡ್ರಿ ವ್ಯಾಪಾರ ನೀವು.
ಹ್ಞೂ ಆಯ್ತು, ನನಗೆ ಗೊತ್ತಾಗ ನೀನು ಮಾತಿನ ಮ್ಯಾಗ.
ಮುಂದಿನ ಮುಂದಿನ ತಿಂಗಳ ಬೋನಸ್ ಕೊಟ್ಟು ಬಿಡ್ಬೇಕ್ರಿ ನೀವು ಬೋನಸ್ ನೀವು.
ಬೋನಸ್ ಅಲ್ಲ, ಪೇಮೆಂಟ್ ಹೆಚ್ಚು ಮಾಡ್ತೀನಿ ಆಯ್ತಾ?
Okay sir, thank you sir, done sir.
ಹ್ಞೂ ಕೆಲಸ
ಈಗಣ್ಣ ನೀವು ಕೇಳಿದ್ರಲ್ಲ, ಇಲ್ಲ ನೋಡ್ರಿ ಚಡ್ಡಿ.
ಹ್ಞೂ ರೀ. ಏನ್ರಿ ಸಾಧಾರಣಂಗೆ ಐತಿ.
ಬೇರೆ ಅಂಗಡಿಯಾಗೆಲ್ಲ ಏನು ಮಾಡ್ತಾರೆ ಗೊತ್ತೇನ್ರಿ?
ಹ್ಞೂ
ನಾರ್ಮಲ್ ಇದ್ರದ್ದು ಇರ್ತಾವ್ರಿ, ಕ್ವಾಲಿಟಿ ಇರಂಗಿಲ್ಲ ರೀ. ಇವು ನೋಡ್ರಿ ರೇಷ್ಮೆ ಚಡ್ಡಿಗಳ್ರಿ.
ಎಷ್ಟು ಅದಕ್ಕೆ?
ರಾಮನಗರ್ಲಿಂತ ಕರ್ಕೊಂಡು ಹೋಗಿ ಕಿಸಿಂದ್ರಿ, ನಾವೇ ಖುದ್ದಾಗ ಹೋಗಿ ಕಿಸಿಂದ ಅಲ್ಲಿರುವಂಥ ರೇಷ್ಮೆ ಅಂತ ತೊಗೊಂಬಂದ್ ಕಿಸಿ ಅದ್ರಾಗ ನೇಯ್ದಿರುವಂಥ ಚಡ್ಡಿಗಳ್ರಿ.
ನೀವು ಅಲ್ಲಿ ಹೋದಾಗ ಇಲ್ಲಿ ಯಾರಿದ್ದಾರೆ?
ಇಲ್ಲಿ ನಮ್ಮ ಮಾಲಕ್ ಇರ್ತಾರಲ್ರಿ, ನೋಡ್ರಿ
ಅಲ್ಲಿ
ಎಷ್ಟು ಹೇಳ್ತಾರೆ ರೇಟ್ ನೋಡ್ರಿ. ನೀವು ಸಂಬಂಧ ನೀವು ಬರೇ ಒಂದ್ಸಲ ವೇರ್ ಮಾಡಿಬಿಟ್ರಲ್ಲ ಸಾಕ್ರಿ ನಿಮ್ಗೆ ಹ್ಯಾಂಗ ಬಾಡಿಗೆ ಅಂತ ಹೇಳ್ರಿ.
ಇಲ್ಲ ರೇಟ್ ಏನ್ ಕೆಲಸ ಮಾಡ್ತಾನೋ ಇಂಥ ಒಂದು ಹತ್ತು ಹುಡುಗರು ಸಿಕ್ಬಿಟ್ರೆ ಮುಗ್ದ ಹೋಯ್ತಪ್ಪ.
ಇದು ನೋಡ್ರಿ.
ಅಂಗಡಿ ಮ್ಯಾಗ ಅಂಗಡಿ, ಅಂಗಡಿ ಮ್ಯಾಗ ಅಂಗಡಿ.
ಯಪ್ಪ ಬಂದೆ ಯಪ್ಪ, ಈ ಕೆಲಸ ಮುಗಿಸ್ಕೊಂಡು ಈ ಕೈ ಕಾಲಾಗ ಬ್ಯಾನ ಹಾಕ್ತೇನಪ್ಪ. ಹ್ಞೂ ಈ ಕುಂದ್ರ ಯಪ್ಪ, ಕುಂದ್ರ, ನೀನು ನೀರು ತೊಂಬರ್ತೀನಿ ಕುಂದ್ರ.
ಹ್ಞೂ ವಾ ನೀರು ತಂಬ ಕುಡ್ಯಾಕ.
ಹ್ಞೂ ಯಪ್ಪ ಮಗ ನೀರು ಕುಡಿಯಾ?
ಏ ಏನಾಯ್ತಲೇ, ಎಷ್ಟು ಜಲ್ದಿ ಬಂದಿಲ್ಲ ಇವತ್ತ?
ಹಾಂ
ಏ ತಾಳ್ರಿ, ಈಗಾರ ಬಂದ.
ಅಲ್ಲ ಬಂದಾನ ಕೆಲಸ ಮಾಡಿ ಅದಲ್ಲ ಹೇಳತ್ತಿದ್ದು, ಅಂದ್ರೆ ಜಲ್ದಿ ಬಂದ್ನಲ್ಲ, ಅದಕ್ಕೆ ಡೌಟ್ ಬತ್ತು ಯಾಕೆ, ಅದಕ್ಕೆ ಕೇಳತ್ತೀನಿ.
ಯಪ್ಪ ಕಾಲು ಸಾಕತ್ತ ಏನಪ್ಪ?
ಇಲ್ಲ ಇಲ್ಲ ಇಲ್ಲ,
ಹಾಂ, ಕೈ ಮೈಕೈ ಬ್ಯಾನಾಗಿತ್ತೇನ? ಹ್ಞೂ ಬ್ಯಾನ ಆಗತೈತ್ಯಾ?
ಎಡಕ್ಕೆ ಎಡ ಎಡಕ್ಕೆ
ಏನಿಲ್ಲ ಹೇಳ, ರೂಢಿ ಬೀಳುತ್ತಾನ ಅಷ್ಟೇ, ಮತ್ತೆಲ್ಲ ಆರಾಮ, ಆಮೇಲೆ ಮತ್ತೆ ಎಲ್ಲ ಇದು ಆಗ್ತದೆ.
ಇಲ್ಲ ಎಡಕ್ಕೆ.
ನೀವು ಬರೀ ಅದೇ ಹೇಳ್ತಿರುವ ನನ್ನ ಕೂಸಿಗೆ ಮೈಕೈ ಬ್ಯಾನಾಗೈತೆ ನೋಡು, ಏನು ಮಾಡೋದು? ನೀವು ಹೋಗಿ ಹೋಗಿ ಕೆಲ್ಸಕ್ಕಂತೀರಿ.
ಸಾಕು ಬಿಡು, ಇದು ಏಟು ಮತ್ತು ಇವತ್ತರ ಹೋಗ್ಯಾನ ಕೆಲಸ ಮಾಡ್ಬೇಕಾ ಮಾಡ್ಬಾರ್ದವ?
ಯಪ್ಪ ನೀವು ಅದು ಭಾಳ ಸುಸ್ತಾಗಿ ಬಂದಿಯಪ್ಪ. ಯಪ್ಪ ಏನು ತಿಂತೀಯ? ಏನು ಚಿಕನ್ ತಿಂತೀಯ, ಮಟನ್ ತಿಂತೀಯ, ಏನು ತಿಂತೀಯ? ಎಗ್ ಎಗ್ಗದ ಯಾವ್ದಾರ ಏನು ಐಟಮ್ ಮಾಡ್ಲ್ಯಾ?
ನನ್ನ ಲೆಗ್ ಪೀಸ್.
ಹ್ಞೂ ಆಯ್ತಾ, ಮಾಡ್ಕೊಡ್ತೀನಿ ಯಪ್ಪ.
ಹ್ಞೂ
ಒಂದಿಟ್ಟು ರೆಸ್ಟ್ ಮಾಡ ಯಪ್ಪ, ಭಾಳ ಹೈರಾಣಾಗಿ ಕಾಣ್ತೈತಿ.
ಅಕ್ಕಿ ಕಾಲು ಹೊತ್ತು ಬರ್ತೇಳೆ ಬಂದು ಬೈಲ್
ಯಾ
ಏಯ್
ಬಾ ಕಡೆ ಬಾ.
ಅಮ್ಮ ಬಾಯವ್ವ, ಒಂದಿಟ್ಟು ಅನ್ನನ ಕಾಲು ಹೊತ್ತು ಬಾ.
ಏ ಪುಟ್ಟವ, ಒತ್ತು ಬಡವ ನೀನು, ಸುಮ್ ಕುಂದ್ರು.
ಬಾಲ ಯವ್ವ ಬಂಗಾರ, ಬಾ ಬಾ
ಬೇಡ ಬೇಡ ಸಾಕು.
ಒಂದಿನ ಕೆಲಸ ಮಾಡಿದ್ರೆ ಕೈ ಒತ್ತಬೇಕು, ಕಾಲು ಒತ್ತಬೇಕತ್ತವ ನೀ.
ಬಾ ಯವ್ವ, ಒತ್ತು ಬಾ ಯವ್ವ.
ಏ ಪುಟ್ಟಿ, ನನ್ನ ಮಾತು ಕೇಳ್ತೀಯಲ್ಲ ನೀನು?
ಒತ್ತು ಕಾಲು ಒತ್ತನ ಬಿಡು.
ಏನಾಯ್ತು? ಏನು ಇವತ್ತು ಜಲ್ದಿ ಬಂದಿಲ್ಲ?
ಹ್ಞೂ, ಕೆಲ್ಸಕ್ಕೆ ಬರಬೇಡಂತ ಹೇಳಿಕಿಡ ದಬ್ಬದ ಹೊರಗೆ.
ಯಾಕೆಪ್ಪ?
ಅದ ವಿ ಯಾಕಾರ ಅಂಡರ್ವೇರ್ ಕೇಳ್ದ, ಇಲ್ಲಪ್ಪ ಅಂಗಡಿಯಾಗ ಅಂದೆ, ಅಟಕ್ಕೆ ಹೆಡ್ಕಿಡ ದಬ್ಬದ.
ಏ ಏನು ಕಿತಾಪತಿ ಮಾಡಿ ಬಂದಿಲ್ಲ ನೀನು? ತಡೀಲಿ, ಹಚ್ಚಿ ಕೇಳ್ತೀನಿ ತಡಿ, ಯಾಕ ನಿನ್ನ ಮ್ಯಾಲ ಡೌಟ ಬರತ್ತದ. ಹಲೋ,
ಹೇಳ ದೋಸ್ತ.
ಏ ದೋಸ್ತ, ಯಾಕೋ ನನ್ನ ಮಗನ ಕೆಲ್ಸದಿಂದ ಹೊರಗೆ ಹಾಕಿ ಅಂತ ಯಾಕ?
ಅಲ್ಲೋ ಮಬ್ಬ ಈ ನಮ್ನಿ ಬಾ ಅಂಗಡಿ ಬಿಟ್ಟು ಕೊಡ್ತಾನಪ್ಪ ಮಂದಿಗೆ. ನೀವ್ ಏನ್ ಬೇಕು ತಗೊಂಡು ಹೋಗತ್ತಾನ. ಇಡು ಅಣ್ಣ, ಹೋಗುಮ್ ನಾವು.
ಏ ಏ ಅಲ್ಲೋ ದೋಸ್ತ, ಹೇಳಿದ್ನೆ ಅಲ್ಲಿ ನಿನಗೆ ಸ್ವಲ್ಪ ಮಬ್ಬ ಅದಾನ, ಸ್ವಲ್ಪ ಸೋಮಾರಿ ಅದಾನ, ಸ್ವಲ್ಪ ಸಂಭಾಳ್ಸ್ಕೊಂಡ್ ಮಾಡಪ್ಪ ಅಂದ್ರೆ ಕೆಲ್ಸದಿಂದ ತೆಗಿದ.
ಅಲ್ಲೋ ತಿಳಿಸಿ ಹೇಳಾಕತ್ತೀನಿ ಅವ್ನಿಗೆ, ಬೇಕಿಲ್ಲ ಒಟ್ಟ ಬಂದವ್ರಿಗೆ ಏನ್ ನಿಮ್ಗೆ ಏನ್ ಬೇಕು ತಗೊಂಡು ಹೋಗತ್ತಾನ ಒಳ್ಳೆ.
ಆಯ್ತು ಸರಿ ಸರಿ, ಕೇಳ್ತೀನಿ ತಡಿ.
ಹಾ, ಇದು ಮಾಡೋ ತಿಳಿಸಿ ಬುದ್ಧಿ ಹೇಳು.
ಆಯ್ತು ಆಯ್ತು.
ಹಾ.
ಅವ್ರು ಯಾವ ಬೇಕಾ ತೊಗೊಂಡು ಹೋಗಾರಪ್ಪ, ನಾವ್ಯಾಕೆ ತೋರಿಸ್ಬೇಕು ಅದನ್ನ?
ಹ್ಞೂ ಹೌದು, ನೀ ಯಾಕೆ ತೋರ್ಸ್ಬೇಕು?
ಹಾಂ,
ಏ ನೀ ದೊಡ್ಡ ಮಾಲಕ್ ಏನು ಗಲ್ಲೆದಾಗ ಕುನ್ಸಾಕ ನಿನ್ನ?
ಬಂದ್ರು ಇವ್ರು ನಡವ. ಮತ್ತೆ ರೀ ಅವ ಯಾಕೆ ತೋರಿಸ್ಬೇಕು? ಅವ್ರು ರೊಕ್ಕ ಕೊಡಬೇಕು, ಒಯ್ಬೇಕು.
ಮತ್ತು ಇವ ಯಾವ್ದಕ್ಕೆ ಇರ್ತಾನಲ್ಲಿ?
ಎಕ್ಸಾಮ್ ಕಟ್ಟಿ ನಾಳೆ ಎಕ್ಸಾಮ್ ಕಟ್ಟಿ ಪಾಸ್ ಆಕಿ ನಾನು.
ಆ
ಮಾಡಿಪು ನೀ ಟೆನ್ಷನ್ ಮಾಡ್ಕೋಬೇಡ ಏನು ಸುಮ್ಮನೆ.
ಇಲ್ಲ, ನಾನು ಗೌರ್ಮೆಂಟ್ ಯಾವ್ದಾರು ಗೌರ್ಮೆಂಟ್ ಮಾಡ್ತೇನೆ, ಇವು ಆಗೋದಿಲ್ಲ ನನಗೆ.
ಹಾಂ ಹ್ಞೂ ಆ ಭಾಳ ಚಲೋ ನೋಡಪ್ಪ, ಗೌರ್ಮೆಂಟ್ ಮಾಡ್ತಿಯಲ್ಲ.
ಏನು ಮಾಡಿ ತಿನ್ನಕ?
ಹಾಂ, ತಂದು ಕೊಡು ಚಿಕನ್ ಮಟನ್ ಲೆಗ್ ಪೀಸ್ ಅಂತ ಕೇಳಿದ್ನಲ್ಲ, ಹೋಗಿ ತಂದು ಕೊಡು ಪಟ್ಟಣ ಹೇಳು.
ಅಡುಗೆ ಮಾಡಿ ರೀ, ಕೊಡೋಣ ತಗೊಳ್ರಿ, ಅವ್ರಕ್ಕಿಂತ ಹೆಚ್ಚಿಂದ ಏನೈತಾನೆ.
ಏ ನಿನ್ನ ಒಂದಿನ ಕೆಲಸ ಮಾಡೋಕ್ಕಾಗವಲ್ದು ಇವನಿಗೆ, ಚಿಕನ್ ಮಟನ್ ಲೆಗ್ ಪೀಸ್ ಕೇಳ್ತಾನಲ್ಲಿವ.
ಹಾಂ ತಿನ್ಬೇಡ್ರಿ, ಏನಾಗತ್ತೆ
ಏನಂದವ ನಮ್ಮ ದೋಸ್ತನ ಇಟ್ಕೊಳ್ಳಲ್ಲ ಇವ್ನು, ಮತ್ತೆ ಬೇರೆದವ್ರು ಯಾರು ಇಟ್ಕೋತಾರೆ ಇವ್ನ ಅಂಗಡ್ಯಾಗ?
ನನ್ನ ಯಾರು ಇಟ್ಕೋಬೇಡಂತೆ, ನಾನೇ ಇಟ್ಕೋತೀನಿ ಅಂತ ಹೇಳ್ದೆ ಒಂದು ಕೆಲಸಕ್ಕೆ.
ಏ ಹೌದು ಹೌದು ಹೌದು, ಹೆಂಗದನ
ನೋಡಲ್ಲ ನನ್ನ ಮಗ ಹಂಗೆ ಅದಾನ್ರಿ. ಹಾಂ, ಯಾರು ಬೇಡ ಕೆಲ್ಸಕ್ಕೆ ಏನು ಇಟ್ಕೋದು, ಇವರೇ ಹತ್ತು ಮಂದಿನ ಇಟ್ಕೋತಾನ ಕೆಲ್ಸಕ್ಕೆ ಹೇಳಾಕ ಬಂದ್ರೆ.
ಹಿಂಗೆ ಮಾಡಿ ಮಾಡೇ ಮಾಡೇ ಇಲ್ಲಿಗೆ ತಂದು ಕುಂದ್ರಿಸಿದ್ದೆ ಅವ್ನಿ.
ಹೌದು ಹೌದು. ಏಪ ಊಟ ಮಾಡಿ ಹೇಳಪ್ಪ.
ಹ್ಞೂ, ತೊಂಬ
ಈಗ ಭಾಳ ಸುಸ್ತಾಗೇನ್ರಿ ಸುಮೀರ್, ನೀವು ಏನೂ ಅನ್ನಕ್ಕೆ ಹೋಗ್ಬೇಡ್ರಿ, ಈಗ ಹೇಳ್ತೀನ.
ಸ್ವಲ್ಪ ಅದು ಗಟ್ಟಿ ಮೊಸರು ಮ್ಯಾಗಿಂದು ಮತ್ತು ಸ್ವಲ್ಪ ಅನ್ನ ಹಾಕೊಂಬ.
ಹ್ಞೂ
ಬ್ಯಾ ಗಟ್ಟಿ ಮೊಸರು, ಹಣ್ಣ, ಹಾಲ, ತುಪ್ಪ ಏನೇನೈತಿ ಎಲ್ಲ ತಂದಿಡು ಮುಂದೆ. ಇನ್ನೊಂದು ಸ್ವಲ್ಪ ತಿಂದು ಮಕ್ಕೋತಾನ ಅವ್ನು, ಟೈಮ್
ನೋಡಪ್ಪ ಯಪ್ಪ ನೀ
ತುಪ್ಪ
ಆಗೈತಿ ಈಗ.
ಸುಮೀರ್ ಮಕ್ಕು.
ತುಪ್ಪ ಹಾಕ್ಬಾರ್ದಕ್ಕೆ, ಅದಕ್ಕೆ ಟೇಸ್ಟ್ ಕೆಡ್ದದ ಗಟ್ಟಿ.
ಭಾಳ ಸುಸ್ತಾಗಿ ಎರಡು ತಾಸು ಕೆಲಸ ಮಾಡಿ ಬಂದನ, ಭಾಳ ಸುಸ್ತಾಗೈತಿ, ಎಲ್ಲ ತಂದಿಡು, ತಿಂದು ಮಕ್ಕೋತಾನ ಮ್ಯಾಗ ಹೋಗಿ.
ಅದು ಎಮ್ಮೆ ಹಾಲಿಂದ ಬೂಸ್ಟ್ ಮಾಡ್ಕೊಂಬ ಬರ ಹಂಗೆ ಕೆ ಮ್ಯಾಗಿನ ಮೊಸರು, ಕೆನೆ ಮೊಸರು ಅನ್ನ ತುಂಬ.
ಅಲ್ಲಿ ಹಂದಿ ಅದ ನೋಡು, ಹಂದಿ ಹಂದಿ ಹಾಲು ತಂದು ಕೊಡು ಅವನಿಗೆ.
ಅದನ್ನ ನೀ ಕುಡಿ ಹೋಗು.
ಏಕಿನ ಏಕಿನ
ಏನ್ರಿ?
ಯಾಕ ಎದೆ ಭಾಳ ಬೇನೆ ಆಕತ್ತದ, ಗ್ಯಾಸ್ಟ್ರಿಕ್ ಆಗೈತೋ ಅಸಿಡಿಟಿ ಆಗೈತೋ ಗೊತ್ತಿಲ್ಲ, ಉಸಿರಾಡೋಕ್ಕಾಗವಲ್ದು.
ಯಾಕ್ರಿ? ಹೋಗ ನಿಮ್ಮ ಅಣ್ಣನ ಕರೆದ್ ಬಾ ಹೋಗ್. ಯಾಕ ಎದೇನು ಸಾಕತೈತ?
ಅಣ್ಣ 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 ಅಣ್ಣ, ಅಪ್ಪಗ ಆರಾಮಿಲ್ಲ, ಎದ್ದೇಳು.
ಹಾಂ ಹ್ಞೂ, ಬಂದ ಬಂದ ನಡಿ.
ಯಾ ಅಮ್ಮೋ, ಏನಂದ ನಿಮ್ಮ ಅಣ್ಣ?
ಬರ್ಲ ಅಂತಂದೆ.
ಹೋಗಮ್ಮ, ಅಪ್ಪ ತ್ರಾಸ ಆಗತೈತಿ ಅಂತ ಹೇಳಿ, ಎದೆ ನುಸಾಕತೈತಿ ಅಂತ ಹೇಳ.
ಹಾಂ.
ರೀ ರೀ ಸ್ವಲ್ಪ ಹೇಳ್ರಿ.
ಸರ್.
ಐದು ನಿಮಿಷ ಮುಂಚೆ ಬರಬೇಕಾಗಿತ್ತು. ಏನಾಗಲ್ಲ, ಸಾರಿ.
ಸರಿ, ಏನಾಗಲ್ಲ.
ನನ್ನ ಕೈಲಿ ಏನಾಗಲ್ಲ ರೀ.
ಸರ್, ಏನಾಗ್ಯದ ಸರ್?
ಹಾರ್ಟ್ ಅಟ್ಯಾಕ್ ಆಗಿತ್ತು ಅವರಿಗೆ, ಐದು ನಿಮಿಷ ಮುಂಚೆ ಬರಬೇಕಾಗಿತ್ತು.
ಮಗ, ನೀನು ಒಂದು ಐದು ನಿಮಿಷ ಜಲ್ದಿ ಬಂದಿದ್ರೆ ನಿಮ್ಮಪ್ಪ ಉಳಿತಿದ್ನಲ್ಲೋ.